Morning Ashwaveega morning ಸಮಾಚಾರಕ್ಕೆ ಸ್ವಾಗತ. ನಾನು ಡೈನಾ ಕೂರ್ಗ್. ಮುಂಜಾನೆಯ ಸುದ್ದಿಗಳನ್ನ ನೋಡ್ತಾ ಹೋಗೋಣ. ಅದಕ್ಕೂ ಮುನ್ನ ಈ ಕ್ಷಣದ ಹೆಡ್ಲೈನ್ಸ್. ಕೈ ಸರ್ಕಾರಕ್ಕೆ ಸಂಕಷ್ಟ ತಂದ ಜಾತಿ ಗಣತಿ, ಪ್ರಬಲ ಸಮುದಾಯಗಳಿಂದಲೇ ಕರ್ನಾಟಕ ಬಂದ್ ವಾರ್ನಿಂಗ್. ಒಕ್ಕಲಿಗ ಜನಪ್ರತಿನಿಧಿಗಳ ಜೊತೆ ಡಿಕೆ ಶಿವಕುಮಾರ್ ಮೀಟಿಂಗ್. ಅಹಿಂದ ಮತಗಳ ಮೇಲೆ ಕಣ್ಣಿಟ್ಟು ಸಿದ್ದು ಅಸ್ತ್ರ, ಸಿಎಂ ಜಾತಿ ಲೆಕ್ಕಾಚಾರಕ್ಕೆ ಹೈಕಮಾಂಡ್ ಅಸ್ತು. ದೇಶದಲ್ಲಿ ಹಿಂದುಳಿದ ವರ್ಗಗಳನ್ನ ಸೆಳೆಯೋದಕ್ಕೆ ಸ್ಟ್ರಾಟರ್ಜಿ. ಬೇಡಿಕೆ ಈಡೇರಿಸುವ ಬಗ್ಗೆ ಸಿದ್ದರಾಮಯ್ಯ ಗಪ್ಚೂಪ್. ಲಾರಿ ಮಾಲೀಕರ ಜೊತೆಗಿನ ಸಂಧಾನ ಸಭೆ ವಿಫಲ. ಅಗತ್ಯ ವಸ್ತುಗಳ ಪೂರೈಕೆಯಲ್ಲಿ ಶುರುವಾಯಿತು ವ್ಯತ್ಯಯ. ಕ್ಲೀನ್ ಚೀಟ್ ಆದೇಶ ಕಾಯ್ದಿರಿಸಿದ್ದ ನ್ಯಾಯಾಲಯ, ಮುಡಾ ತನಿಖೆ ಪೂರ್ಣಗೊಳಿಸೋದಕ್ಕೆ ಕೋರ್ಟ್ ಸೂಚನೆ. ಬಿ ರಿಪೋರ್ಟ್ ಖುಷಿಯಲ್ಲಿದ್ದ ಸಿದ್ದುಗೆ ಮತ್ತೆ ಟೆನ್ಷನ್. ರಾತ್ರಿ ಸುರಿದ ಮಳೆಗೆ ತತ್ತರಿಸಿದ ಬೆಂಗಳೂರು. ವರುಣಾರ್ಭಟಕ್ಕೆ ಹಾವೇರಿಯಲ್ಲಿ ಸರಣಿ ಅವಾಂತರ. ಮರ, ವಿದ್ಯುತ್ ಕಂಬ ಬಿದ್ದು ಕಾರು, ಬೈಕ್ ಜಖಂ. ಸಿಲಿಕಾನ್ ಸಿಟಿ ಬೆಂಗಳೂರಿನ ಕೋಗಿಲೆ ಕ್ರಾಸ್ ಬಳಿ ಮೆಟ್ರೋ ಕಾಮಗಾರಿ ನಡೀತಾ ಇದೆ. ಆದ್ರೆ ಇಲ್ಲೊಂದು ದುರಂತವೇ ನಡೆದು ಹೋಗಿದೆ. ಬೆಂಗಳೂರಲ್ಲಿ ಮೆಟ್ರೋ ನಿರ್ಲಕ್ಷ್ಯಕ್ಕೆ ಮತ್ತೊಂದು ದುರಂತ ನಡೆದೋಗಿದೆ. ಮೆಟ್ರೋ ಕಾಮಗಾರಿ ಎಡವಟ್ಟಿಗೆ ಆಟೋ ಚಾಲಕ ಬಲಿಯಾಗಿರುವುದು. ಆಟೋ ಚಾಲಕ ಮೂವತ್ತೈದು ವರ್ಷದ ಕಾಸಿಂ ಸಾಬ್ ಮೃತ ದುರ್ದೈವಿ. ಬೆಂಗಳೂರಿನ ಕೋಗಿಲೆ ಕ್ರಾಸ್ ಬಳಿ ನಡೆದಂತಹ ಭಾರೀ ದುರಂತ ಇದು. ಲಾರಿಯಿಂದ ವಯಡಕ್ಟ್ ಉರುಳಿ ಬಿದ್ದು ಚಾಲಕ ಸಾವಿಗೀಡಾಗಿರುವುದು. ಟ್ರ್ಯಾಕ್ಗೆ ಹಾಕುವ ತಡೆಗೋಡೆ ಉರುಳಿ ಬಿದ್ದು ದುರಂತ ಸಂಭವಿಸಿರುವುದು. ಬೆಂಗಳೂರಲ್ಲಿ ಮೆಟ್ರೋ ನಿರ್ಲಕ್ಷ್ಯಕ್ಕೆ ಮತ್ತೊಂದು ಬಲಿಯಾಗಿರೋದು. ಸಿಲಿಕಾನ್ ಸಿಟಿಯಲ್ಲಿ ಮೆಟ್ರೋ ಪದೇ ಪದೇ ಸದ್ದು ಮಾಡ್ತಾ ಇರತ್ತೆ. ಈ ಹಿಂದೆ ಇನ್ನು ಟಿಕೆಟ್ ರೇಟ್ನಲ್ಲಿ ಸದ್ದು ಮಾಡಿದ್ರೆ ಮತ್ತೆ ಈಗ ದುರಂತದಲ್ಲಿ ಸದ್ದು ಮಾಡ್ತಾ ಇರೋದು. ಅಂದ್ರೆ ಸಿಲಿಕಾನ್ ಸಿಟಿಯಲ್ಲಿ ಈಗಾಗಲೇ ಮೆಟ್ರೋದ ಏನು ಆ ಕಾಮಗಾರಿ ನಡೀತಾ ಇದೆ, ಮತ್ತೆ ವಿಸ್ತರಣೆಯ ವಿಚಾರದಲ್ಲಿ ಕಾಮಗಾರಿ ನಡೀತಾ ಇರೋದು. ಹಾಗಾಗಿ ಮೆಟ್ರೋ ಕಾಮಗಾರಿಯ ಎಡವಟ್ಟಿಗೆ ಈಗ ಆಟೋ ಚಾಲಕ ಬಲಿಯಾಗಿರೋದು. ಆಟೋ ಚಾಲಕನನ್ನ ಕಾಸಿಂ ಸಾಬ್ ಅಂತ ಗುರುತಿಸಲಾಗಿದೆ. ಬೆಂಗಳೂರಿನ ಕೋಗಿಲು ಕ್ರಾಸ್ ಬಳಿ ಭಾರಿ ದುರಂತ ನಡೆದಿರೋದು. ಅಂದ್ರೆ ಲಾರಿಯಿಂದ ವೈಡಕ್ಟ್ ಉರುಳಿ ಬಿದ್ದು ಈ ಭೀಕರ ಅವಘಡ ಸಂಭವಿಸಿರೋದು. ಏರ್ಪೋರ್ಟ್ ಮಾರ್ಗದಲ್ಲಿ ವಯಡಕ್ಟ್ ಸಾಗ್ತಾ ಇತ್ತು. ಕೋಗಿಲು ಕ್ರಾಸ್ನಲ್ಲಿ ತಿರುವು ವೇಳೆ ಎಂಟು ಚಕ್ರದ ಲಾರಿ ತುಂಡಾಗಿರೋದು. ಪರಿಣಾಮ ನೆರಕುರುಳಿರೋದು ಬೃಹತ್ ಗಾತ್ರದ ವಯಡಕ್ಟ್. ಇದೇ ವೇಳೆ ಪಕ್ಕದಲ್ಲೇ ಇದ್ದ ಪ್ಯಾಸೆಂಜರ್ ಆಟೋ ಆಟೋದಿಂದ ಚಾಲಕ ಇನ್ನೇನು ಇಳಿಬೇಕು ಅಷ್ಟರಲ್ಲೇ ವಯಡಕ್ಟ್ ಉರುಳಿ ಹೋಗಿದೆ. ಪರಿಣಾಮ ಸ್ಥಳದಲ್ಲೇ ಆಟೋ ನಜ್ಜುಗುಜ್ಜಾಗಿ ಚಾಲಕ ಕೂಡ ಸ್ಥಳದಲ್ಲೇ ಸಾವಿಗೀಡಾಗಿರೋದು. ಲಾರಿ ಒನ್ ವೇಲಿ ಬಂದಿದೆ ಅಂತ ಸ್ಥಳೀಯರು ಆರೋಪಿಸ್ತಾ ಇದ್ದಾರೆ. ಪರಿಹಾರಕ್ಕಾಗಿ ಆಗ್ರಹಿಸಿ ಪ್ರತಿಭಟನೆ ನಡೆಸೋದಕ್ಕೆ ನಿರ್ಧಾರ ಕೂಡ ಕೈಗೊಳ್ಳಲಾಗಿದೆ. ಇನ್ನು ಏರ್ಪೋರ್ಟ್ ಮಾರ್ಗದಲ್ಲಿ ವಯಡಕ್ಟ್ ಸಾಗಿಸ್ತಾ ಇದ್ರು. ಇನ್ನು ಕೋಗಿಲೆ ಕ್ರಾಸ್ನಲ್ಲಿ ತಿರುವನ್ನ ತೆಗೆದುಕೊಳ್ಬೇಕಾಗಿತ್ತು. ಹೀಗಾಗಿ ಎಂಟು ಚಕ್ರದ ಲಾರಿ ಏನು ಬರ್ತಾ ಇತ್ತು, ಆ ಚಕ್ರದ ಲಾರಿ ಬರ್ತಾ ಇದ್ದಾಗ ಈ ತಿರುವು ತೆಗೆದುಕೊಳ್ಳುವಾಗ ಅಂದ್ರೆ ಟರ್ನ್ ತೆಗೆದುಕೊಳ್ಳುವಾಗ ತುಂಡಾಗಿರೋದು ಲಾರಿಯ ವಯಡಕ್ಟ್. ಜೊತೆಗೆ ಇದರ ಪರಿಣಾಮವಾಗಿ ನೆಲಕ್ಕೆ ಕೂಡ ಉರುಳಿರೋದು ಬೃಹತ್ ಗಾತ್ರದ ವಯಡಕ್ಟ್. ಇನ್ನು ಇದೇ ವೇಳೆ ಪಕ್ಕದಲ್ಲಿ ಪ್ಯಾಸೆಂಜರ್ ಆಟೋ ನಿಂತ್ಕೊಂಡಿತ್ತು. ಆಟೋದಿಂದ ಚಾಲಕ ಇಳಿಬೇಕು ಪ್ರಾಣದ ರಕ್ಷಣೆಗೋಸ್ಕರ ಅಂತ ಹೇಳುವ ಹೊತ್ನಲ್ಲೇ ವಯಡಕ್ಟ್ ಉರುಳಿದೆ. ಪರಿಣಾಮವಾಗಿ ಸ್ಥಳದಲ್ಲೇ ಆಟೋ ಚಾಲಕ ಸಾವನ್ನಪ್ಪಿರೋದು, ಜೊತೆಗೆ ಆಟೋ ಕೂಡ ಕಂ ಸಂಪ್ಲಿ ಅಂದ್ರೆ ಸಂಪೂರ್ಣವಾಗಿ ನಜ್ಜುಗುಜ್ಜಾಗಿರೋದು. ಇನ್ನು ಲಾರಿ ಒನ್ ವೇನಲ್ಲಿ ಬರ್ತಾ ಇತ್ತು, ಹಾಗಾಗಿ ಈ ಪರಿಣಾಮ ಆಗಿದೆ, ಈ ಘಟನೆ ನಡೆದಿದೆ ಅಂತ ಸ್ಥಳೀಯರು ಕೂಡ ಆರೋಪಿಸ್ತಾ ಇರೋದು. ಇನ್ನು ಇದೇ ವಿಚಾರವಾಗಿ ಹೆಚ್ಚಿನ ಡೀಟೇಲ್ಸ್ ಅನ್ನ ಕೊಡ್ತಾರೆ ನಮ್ಮ ಪ್ರತಿನಿಧಿ ಅಜಯ್. ಅಜಯ್, ಈಗಾಗಲೇ ಮೆಟ್ರೋ ದುರಂತಕ್ಕೆ ಸದ್ ಅಂದ್ರೆ ಸೌಂಡ್ ಮಾಡ್ತಾ ಇರೋದು, ಅಂದ್ರೆ ಏನು ಆಟೋ ಚಾಲಕನ ಮೇಲೆ ವಯಡಕ್ಟ್ ಬಿದ್ದಿರೋದು, ಪರಿಣಾಮವಾಗಿ ಸಾವಿಗೀಡಾಗಿರೋದು, ಹೇಗೆ ನಡೀತು ಘಟನೆ ಅಂತ, ಯಾವುದೇ ಏನಾಗಿರೋದು ಅಂತ?
ಖಂಡಿತವಾಗ್ಲೂ ಡಯಾನ, ಏನಂದ್ರೆ ಈ ಒಂದು ಪ್ರಕರಣ ನಿನ್ನೆ ರಾತ್ರಿ ನಡೆದಿರುವಂತದ್ದು. ಅಂದ್ರೆ ಯಾವ ಏನು ಏರ್ಪೋರ್ಟ್ ಕಡೆಗೆ ಏನು ಮೆಟ್ರೋ ಸಂಚಾರ ಆರಂಭ ಮಾಡ್ಬೇಕು ಅಂತ ಈಗ ಸಂಪೂರ್ಣವಾದಂತ ಕನ್ಸ್ಟ್ರಕ್ಷನ್ ಕೂಡ ಈಗಾಗಲೇ B M R C L ಕೂಡ ಮಾಡ್ತಾ ಇರುವಂತದ್ದು. ಈ ಸಂದರ್ಭದಲ್ಲಿ ನಿನ್ನೆ ಕೋಗಿಲು ಕ್ರಾಸ್ ಏನಿದೆ ಅಂದ್ರೆ ಯಲಹಂಕ ಬಳಿ ಇರುವಂತಹ ಕೋಗಿಲು ಕ್ರಾಸ್ ಬಳಿ ಏನು ಆಟೋದಲ್ಲಿ ಒಬ್ರು ಪ್ಯಾಸೆಂಜರ್ ಮತ್ತೆ ಆಟೋ ಚಾಲಕ ಕೂಡ ಹೋಗ್ತಾ ಇರ್ತಾರೆ. ಆ ಸಂದರ್ಭದಲ್ಲಿ ಈ ಒಂದು ಘಟನೆ ನಡೆದಿರುವಂತದ್ದು. ಅಂದ್ರೆ ಏನದು ವೈಡಿಕ್ಟ್ ಅಂತ ಏನೊಂದು ಕರೀತಾರೆ, ಅದು ಅಂದ್ರೆ ಆ ಮೆಟ್ರೋ ಸಂಚಾರ ಮಾಡುವಂತ ಸಂದರ್ಭದಲ್ಲಿ ತಡೆಗೋಡೆಯಾಗಿ ಅದನ್ನ ಇಡ್ತಾರೆ. ಸೊ ಹೀಗಾಗಿ ಅದನ್ನ ಒಂದು ಕಡೆ ಕನ್ಸ್ಟ್ರಕ್ಷನ್ ಮಾಡಿ ಆನಂತರ ನೈಟ್ ಹೊತ್ತಲ್ಲಿ ಯಾರು ಅಂದ್ರೆ ಜಾಸ್ತಿ ವಾಹನ ಇಲ್ಲದೆ ಇರುವಂತ ಸಂದರ್ಭದಲ್ಲಿ ಅದನ್ನ ಸಾಗಿಸುವಂತ ಕೆಲಸವನ್ನ ಮಾಡ್ತಾರೆ. ನಿನ್ನೆ ಕೂಡ ಇದೇ ಸಾಗಿಸುವಂತ ಸಂದರ್ಭದಲ್ಲಿ ಅದು ಏಕಾಏಕಿ ಕೆಳಗ್ ಬಿದ್ದಿರುವಂತದ್ದು. ಆ ಸಂದರ್ಭದಲ್ಲಿ ಆ ಬೀಳುವಂತದ್ದನ್ನ ಕೂಡ ಆ ಆಟೋದಲ್ಲಿದ್ದಂತಹ ಏನೋ ಪ್ಯಾಸೆಂಜರ್ ಅಂದ್ರೆ ಅದನ್ನ ಗಮನಿಸಿ ತಕ್ಷಣ ಅವ್ರು ಆಟೋದಿಂದ ಹೊರಗೆ ಬಂದಿದ್ದಾರೆ. ಆದ್ರೆ ಚಾಲಕ ಬರುವಷ್ಟರಲ್ಲಿ ಆತನ ಮೇಲೆ ಬಿದ್ದು ಅವನ ಅಲ್ಲೇ ಪ್ರಾಣ ಬಿಟ್ಟುವಂತ ಘಟನೆ ಕೂಡ ನಡೆದಿರುವಂತದ್ದು. ಈ ಬಗ್ಗೆ ಈಗಾಗ್ಲೇ ಯಲಹಂಕ ಸಂಚಾರ ಪೊಲೀಸ್ ಠಾಣೆ ಏನಿದೆ ಅಲ್ಲೂ ಕೂಡ ಈಗಾಗ್ಲೇ ಪ್ರಕರಣ ದಾಖಲಾಗಬೇಕಾಗಿದೆ. ಮತ್ತೆ ಈ ಒಂದು ವಿಚಾರವಾಗಿ ಈಗ B M R C L ಯಾವ ರೀತಿಯಾಗಿ ಕ್ರಮವನ್ನ ಕೈಗೊಳ್ಳುತ್ತೆ, ಯಾಕಂದ್ರೆ ಮೆಟ್ರೋ ಆರಂಭ ಆದಾಗಿಂದಲೂ ಕೂಡ ಒಂದು ಮೂರ್ನಾಲ್ಕು ಜನ ಕೂಡ ಇದೇ ರೀತಿಯಾಗಿ ಸಾವನ್ನಪ್ಪಿರುವಂತದ್ದು. ಸೊ ಹೀಗಾಗಿ ಈ ಒಂದು ಪ್ರಕರಣ ಸಂಬಂಧಪಟ್ಟಂತೆ ಇವತ್ತು ಆ ಮೃತ ವ್ಯಕ್ತಿ ಏನಿದ್ದಾನೆ ಅವ್ರ ಸಂಬಂಧಿಕರಾಗಿರ್ಬೋದು, ಅವರ ಹಿತೈಷಿಗಳಾಗಿರ್ಬೋದು, ಎಲ್ಲರೂ ಕೂಡ B M R C L ವಿರುದ್ಧ ಏನು ಪ್ರತಿಭಟನೆ ಮಾಡಿ ಮತ್ತೆ ಅವರಿಗೆ ಕ್ಲೀನ್ ಆಗಿ ಸಿಗ್ಬೇಕಾದಂತಹ ಪರಿಹಾರ ಏನಿದೆ ಅದು ಕೂಡ ಸಿಗ್ಬೇಕು ಅಂತ ಹೇಳಿ ಈಗಾಗ್ಲೇ ಎಲ್ಲ ಮಾತುಕತೆಯನ್ನ ಮಾಡಿದ್ರೆ ನನ್ನ ಮಾಹಿತಿ ಕೂಡ ಸಿಗ್ತಾ ಇರುವಂತದ್ದು. ಇನ್ನು ಕಾನೂನಾತ್ಮಕವಾಗಿ ನೋಡೋದಾದ್ರೆ ಈಗ ಅವರ ವಿರುದ್ಧ ಯಾರು ಕನ್ಸ್ಟ್ರಕ್ಷನ್ ಮಾಡ್ತಿದ್ದಾರೆ ಮತ್ತೆ ಅದನ್ನ ಉಸ್ತುವಾರಿ ಯಾರು ವಹಿಸಿದ್ದಾರೆ ಅವ್ರ ವಿರುದ್ಧ ಕೂಡ ಪ್ರಕರಣ ದಾಖಲಿಸ್ಕೊಳ್ಳೋಕೆ ಪೊಲೀಸರು ಕೂಡ ಈಗಾಗಲೇ ಮುಂದಾಗಿರುವಂತದ್ದು ಡಯಾನ.
ಓಕೆ ಅಜಯ್, ಜೊತೆಗೆ ಈಗ ಮೆಟ್ರೋ ಕಾಮಗಾರಿ ನಡೀತಾ ಇದೆ ಅಂತ ಹೇಳಿದಾಗ ಕೆಲವೊಂದಷ್ಟು ಪ್ರಿಕಾಷನ್ಸ್, ಮುಂಜಾಗ್ರತೆಯನ್ನ ಕೈಗೊಂಡಿರ್ಬೇಕಾಗತ್ತೆ. ಏನು ಕೈಗೊಂಡಿರ್ ಕೈಗೊಂಡಿರ್ಲಿಲ್ವಾ ಅಲ್ಲಿ ಅಂತ?
ಆ ಖಂಡಿತವಾಗ್ಲೂ ಡಯಾನ, ಏನಂದ್ರೆ ಇದು ದೊಡ್ಡ ಗಾತ್ರವಾದಂತಹ ಒಂದು ಆ ಮಿಷಿನರಿ ಅಂತ ಹೇಳ್ಬೋದು. ಸೊ ಈಗ ಆ ಒಂದು ಮಿಷಿನರಿ ಈ ಒಂದು ಆ ಪ್ರಾಡಕ್ಟ್ ಅನ್ನು ತಗೊಂಡು ಹೋಗ್ತಾ ಇತ್ತು. ಆ ಸಂದರ್ಭದಲ್ಲಿ ಇದು ಆಗಿರುವಂತದ್ದು. ಅಂದ್ರೆ ಅಲ್ಲೂ ಕೂಡ ಎಲ್ಲೋ ಒಂದು ವೈರು ಕಳಚಿ ಬಿದ್ದಿ ಈ ರೀತಿಯಾಗಿ ಆಗಿದೆ ಅಂತ ಹೇಳಿ ಈಗಾಗಲೇ ಪ್ರಾಥಮಿಕ ಮಾಹಿತಿ ಇರುವಂತದ್ದು. ಇನ್ನು ಮೆಟ್ರೋ ವಿಚಾರವಾಗಿ ಸಂಬಂಧಪಟ್ಟ ಅಧಿಕಾರಿಗಳು ಕೂಡ ಈಗಾಗಲೇ ಸ್ಥಳಕ್ಕೆ ಭೇಟಿಯನ್ನ ಕೊಟ್ಟಿದ್ದಾರೆ. ಇದರ ಜೊತೆಗೆ ಪೊಲೀಸರು ಕೂಡ ಸ್ಥಳಕ್ಕೆ ಭೇಟಿಯನ್ನ ಕೊಟ್ಟಿದ್ದಾರೆ. ಈಗ ಆ ಒಂದು ಯಾವ ಕಾರಣಕ್ಕೋಸ್ಕರ ಇದು ಬಿತ್ತು ಅನ್ನೋದ್ರ ಬಗ್ಗೆ ಕೂಡ ಈಗಾಗಲೇ ಪರಿಶೀಲನೆಯನ್ನ ಮಾಡ್ತಾ ಇದ್ದಾರೆ. ಮತ್ತೆ ಅಲ್ಲಿ ತಗೊಂಡೋಗ್ತಿದ್ದಂತ ಆಪರೇಟರ್ ಆಗಿರ್ಬೋದು, ಜೊತೆಲಿದ್ದಂತ ಇಂಜಿನಿಯರ್ಸ್ ಆಗಿರ್ಬೋದು, ಅವ್ರನ್ನೂ ಕೂಡ ಈಗಾಗಲೇ ಆ ಪೊಲೀಸರು ಕ್ವಶನ್ಸ್ ಮಾಡ್ತಾ ಇದ್ದಾರೆ. ಇನ್ನೇನು ಆ ಈ B M R C L ಅಲ್ಲಿ ಇರುವಂತಹ ಕೆಲವೊಂದು ಹಿರಿಯ ಅಧಿಕಾರಿಗಳು ಯಾವ ರೀತಿಯಾದಂತ ಸ್ಟೇಟ್ಮೆಂಟ್ ಅನ್ನು ಕೊಡ್ತಾರೆ, ಮತ್ತೆ ಇದಕ್ಕೆ ಸಂಬಂಧಪಟ್ಟ ಅಂತಹ ಅಧಿಕಾರಿಗಳು ಯಾವ ರೀತಿಯಾದಂತಹ ಸ್ಟೇಟ್ಮೆಂಟ್ ಅನ್ನು ಕೊಡ್ತಾರೆ ನಾವು ಕಾದ್ ನೋಡ್ಬೇಕಾಗಿದೆ. ಯಾಕಂದ್ರೆ ನಿನ್ನೆ ರಾತ್ರಿ ಇದೇ ರೀತಿಯಾದಂತಹ ಘಟನೆ ಆಗಿರುವಂತದ್ದು, ಪ್ರತಿದಿನ ಇದೇ ರೀತಿಯಾಗಿ ಸಾಗಿಸ್ತಾ ಇದ್ರು. ಆದ್ರೆ ನಿನ್ನೆ ಯಾವ ಕಾರಣಕ್ಕೋಸ್ಕರ ಇದಾಯ್ತು ಅನ್ನೋದ್ರ ಬಗ್ಗೆ ಇನ್ನಷ್ಟು ಮಾಹಿತಿ ಬರ್ಬೇಕಾಗಿದೆ. ಸೊ ಹೀಗಾಗಿ ಆ ಪ್ರಕರಣ ದಾಖಲಾದ ನಂತರದಲ್ಲಿ ಇದ್ರ ಬಗ್ಗೆ ಹೆಚ್ಚಿನ ಡೀಟೇಲ್ಸ್ ಸಿಗ್ಲಿದೆ ಅಂತಾನೆ ಹೇಳ್ಬೋದು Diana.
Okay, thank you Ajay ನಿಮ್ಮೆಲ್ಲ ಡೀಟೇಲ್ಸ್ಗಾಗಿ. ನಿನ್ನೆ ರಾತ್ರಿ ಸುರಿದ ಮಳೆಗೆ ಏಲಕ್ಕಿ ನಾಡು ಹಾವೇರಿ ಅಲ್ಲೋಲ ಕಲ್ಲೋಲವಾಗಿದೆ. ಇನ್ನು ವರುಣಾರ್ಭಟಕ್ಕೆ ರಸ್ತೆಗೆ ಉರುಳಿದೆ ಬೃಹತ್ ಬೇವಿನ ಮರ. ಹಾವೇರಿಯಲ್ಲಿ ರಾತ್ರಿ ಸುರಿದ ಮಳೆಗೆ ಅಲ್ಲೋಲ ಕಲ್ಲೋಲವೇ ಸೃಷ್ಟಿಯಾಗಿದೆ. ವರುಣಾರ್ಭಟಕ್ಕೆ ರಸ್ತೆಗೆ ಉರುಳಿದೆ ಬೃಹತ್ ಬೇವಿನ ಮರ. ಬೇವಿನ ಮರ ಬಿದ್ದು ಹಾವೇರಿ ಹಾಗೆ ಹಾನಗಲ್ ಈ ಸಂಚಾರ ಏನಿದೆ ಸಂಪೂರ್ಣವಾಗಿ ಬಂದಾಗಿದೆ. ಹಲವೆಡೆ ನೆಲೆ ಕಚ್ಚಿದೆ ವಿದ್ಯುತ್ ಕಂಬ ಹಾಗೆ ಬೃಹತ್ ಮರಗಳು. ಶಿವಾಜಿ ಸರ್ಕಲ್ನಲ್ಲಿ ನೆಲಕಚ್ಚಿದೆ ವಿದ್ಯುತ್ ಕಂಬ. ಕಳ್ಳಿಹಾಳ ಗ್ರಾಮದಲ್ಲಿ ಹಾರಿ ಹೋದ ತಗಡಿನ ಶೀಟ್ಗಳು. ಮನೆ ಮುಂದಿದ್ದ ವಿದ್ಯುತ್ ತಂತಿಯ ಮೇಲೆ ಮರ ಬಿದ್ದು ಹೋಗಿದೆ. ಇನ್ನು ನಿನ್ನೆ ಸುರಿದಂತಹ ಭಾರೀ ಮಳೆಗೆ ಏಲಕ್ಕಿ ನಾಡು ಹಾವೇರಿ ಕೂಡ ತತ್ತರಿಸಿ ಹೋಗಿದೆ. ಇನ್ನು ಮಳೆಗೆ ರಸ್ತೆಗೆ ಅಡ್ಡವಾಗಿ ಬೇವಿನ ಮರ ಬಿದ್ದಿರೋದು, ಕಂಪ್ಲೀಟ್ ಆಗಿ ಸಂಚಾರ ಕೂಡ ಬಂದಾಗಿದೆ. ಇನ್ನು ಪ್ರಮುಖವಾಗಿ ಹಾವೇರಿ ಹಾಗೆ ಹಾನಗಲ್ ಈ ಸಂಚಾರ ಏನಿದೆ ಅದು ಬಂದಾಗಿರೋದು ನೀವು ಕೂಡ ದೃಶ್ಯಾವಳಿಗಳಲ್ಲಿ ಗಮನಿಸ್ತಾ ಇದ್ದೀರಾ. ವಿದ್ಯುತ್ ಕಂಬ ತುಂಡಾಗಿ ಬಿದ್ದಿರೋದು, ಜೊತೆಗೆ ಮರಗಳು ಕೂಡ ಬಿದ್ದಿರೋದು. ಇನ್ನು ಕಳ್ಳಿಹಾಳ ಗ್ರಾಮದಲ್ಲೂ ಕೂಡ ತಗಡಿನ ಶೀಟ್ಗಳನ್ನು ಏನು ಅಳವಡಿಸಲಾಗಿತ್ತು ಅದು ಕೂಡ ಹಾರಿ ಹೋಗಿದೆ. ಇನ್ನು ಮನೆ ಮುಂದೆ ಕೂಡ ವಿದ್ಯುತ್ ತಂತಿ ಮೇಲೆ ಮರ ಬಿದ್ದಿರೋದು. ಪರಿಣಾಮವಾಗಿ ರಸ್ತೆ ಬದಿಯಲ್ಲಿದ್ದ ಎರಡು ಸಂಪೂರ್ಣವಾಗಿ ಎರಡು ಸ್ಕೂಟರ್ಗಳು ಸಂಪೂರ್ಣವಾಗಿ ಜಖಮಾಗಿದೆ ಮರ ಬಿದ್ದಿದ್ರಿಂದ.
ಕೈ ಸರ್ಕಾರ ಜಾತಿ ಗಣತಿಯ ಜೇನುಗೂಡಿಗೆ ಕೈ ಹಾಕಿದ್ದು ಆಯ್ತು, ವರದಿಯನ್ನ ಮಂಡನೆ ಮಾಡಿದ್ದು ಆಯ್ತು. ಆದ್ರೆ ರಾಜ್ಯ ಸರ್ಕಾರಕ್ಕೆ ಜಾತಿ ಗಣತಿಯ ವರದಿ ಏನಿದೆ ಟೆನ್ಷನ್ ಅನ್ನ ಹೆಚ್ಚಿಸ್ತಾ ಇದೆ. ಅದರಲ್ಲೂ ಪ್ರಬಲ ಪ್ರಬಲ ಸಮುದಾಯಗಳಿಂದಲೇ ಸರ್ಕಾರಕ್ಕೆ ವಾರ್ನಿಂಗ್ ಕೂಡ ಕೇಳಿ ಬರ್ತಾ ಇದೆ. ಪ್ರಮುಖವಾಗಿ ಒಕ್ಕಲಿಗ ಹಾಗೆ ವೀರಶೈವ ಲಿಂಗಾಯತ ಮಹಾಸಭೆ ಎಚ್ಚರಿಕೆಯನ್ನ ನೀಡಿರೋದು. ಜಾತಿ ಗಣತಿ ವರದಿಗೆ ಒಕ್ಕಲಿಗ ಶಾಸಕರು, ಸಚಿವರು ವಿರೋಧವನ್ನ ವ್ಯಕ್ತಪಡಿಸ್ತಾ ಇದ್ದಾರೆ. ಇನ್ನು ಒಕ್ಕಲಿಗರ ವಿರೋಧದ ಬೆನ್ನಲ್ಲೇ ಡಿಸಿಎಂ ಡಿಕೆ ಶಿವಕುಮಾರ್ ಅವರು ಕೂಡ ಎಂಟ್ರಿ ಕೊಟ್ಟಿದ್ದಾರೆ. ನಿನ್ನೆ ಹೈವೋಲ್ಟೇಜ್ ಸಭೆಯನ್ನ ಡಿಕೆ ಶಿವಕುಮಾರ್ ಅವರು ನಡೆಸಿದ್ರು. ಜಾತಿ ಗಣತಿ ಸಂಬಂಧ ಅಭಿಪ್ರಾಯವನ್ನ ಕೂಡ ಕಲೆಕ್ಟ್ ಮಾಡ್ಕೊಂಡಿದ್ದಾರೆ, ಸಂಗ್ರಹಣೆ ಮಾಡ್ಕೊಂಡಿದ್ದಾರೆ ಡಿಸಿಎಂ ಡಿಕೆ ಶಿವಕುಮಾರ್. ಇನ್ನು ರಾಜ್ಯ ಸರ್ಕಾರಕ್ಕೆ ಟೆನ್ಷನ್ ಹೆಚ್ಚಾಗಿರೋದು ಜಾತಿ ಗಣತಿಯ ವಿಚಾರ. ಅಂದ್ರೆ ಇಲ್ಲಿವರೆಗೂ ಕೂಡ ಜಾತಿ ಗಣತಿ ಆಗಬೇಕು, ಪ್ರತಿ ಹತ್ತು ವರ್ಷಗಳಿಗೊಮ್ಮೆ ನಡೆಯುವಂತಹ ಜಾತಿ ಗಣತಿಗೆ ಸಂಬಂಧಪಟ್ಟಂತೆ ಜನರ ಆರ್ಥಿಕ ಮಟ್ಟ ಹೇಗಿದೆ, ಶೈಕ್ಷಣಿಕವಾಗಿ ಅಥವಾ ಸಾಮಾಜಿಕವಾಗಿ ರಾಜಕೀಯವಾಗಿ ಹೇಗೆ ಪ್ರಬಲರಾಗಿದ್ದಾರೆ, ಪ್ರತಿ ಸಮುದಾಯ ಹೇಗೆ ದೃಢವಾಗಿದೆ, ಅವರಿಗೆ ಯಾವ್ಯಾವ ಯೋಜನೆಗಳನ್ನ ಅಥವಾ ಕೋಟಾಗಳನ್ನ ಒದಗಿಸಬೇಕು ಅನ್ನುವಂತಹ ನಿಟ್ಟಿನಲ್ಲಿ, ಅಥವಾ ಇನ್ನೊಂದು ಆಯಾಮವನ್ನ ತೆಗೆದುಕೊಳ್ಳೋದಾದ್ರೆ ಮುಂದಿನ ದಿನಗಳಲ್ಲಿ ಯಾವ ಸಮುದಾಯವನ್ನ ಮತ ಬ್ಯಾಂಕ್ಗಳಾಗಿ ರಾಜ್ಯ ರಾಜಕೀಯದಲ್ಲಿ ಕನ್ಸಿಡರ್ ಮಾಡಬೇಕು ಅನ್ನೋದನ್ನ ಕೂಡ ಗಮನದಲ್ಲಿ ಇಟ್ಕೊಂಡು ಏನು ಜಾತಿ ಗಣತಿಯನ್ನ ಮಾಡಲಾಗುತ್ತೆ. ಇದಕ್ಕೆ ಪ್ರಬಲ ಸಮುದಾಯದವರು ವಿರೋಧವನ್ನ ವ್ಯಕ್ತಪಡಿಸ್ತಾ ಇದ್ದಾರೆ. ಇನ್ನು ಡಿಸಿಎಂ ಡಿ ಕೆ ಶಿವಕುಮಾರ್ ಸಭೆ ನಡೆಸಿದ್ರು ನಿನ್ನೆ, ಮಹತ್ವದ ಸಭೆ. ಅಸಲಿಗೆ ಏನೇನು ಚರ್ಚೆ ಆಯಿತು ಅಂತ, ಒಕ್ಕಲಿಗ ನಾಯಕರಿಗೆ ಪಕ್ಷದ ಪಾಲಿಸಿ ಏನಿದೆ ಇದನ್ನೆಲ್ಲ ಕೂಡ ಡಿ ಕೆ ಶಿವಕುಮಾರ್ ತಿಳಿಸಿದ್ದಾರೆ. ಇನ್ನು ಜಾತಿ ಗಣತಿ ವರದಿಯನ್ನ ಬಹಿರಂಗವಾಗಿ ವಿರೋಧ ಮಾಡೋದಕ್ಕೆ ಬರೋದಿಲ್ಲ, ಪಕ್ಷ ಇದ್ರೆ ನಾವು, ನಮ್ಮಿಂದ ಪಕ್ಷ ಅಲ್ಲ ಅಂತ ಡಿ ಕೆ ಶಿವಕುಮಾರ್ ಹೇಳಿರು. ಇನ್ನು ಡಿ ಸಿ ಎಂ ಆಗಿರೋದ್ರಿಂದ ನಾನು ಈ ವಿಚಾರವನ್ನ ಅಂದ್ರೆ ಜಾತಿ ಗಣತಿಯನ್ನ ವಿರೋಧ ಮಾಡೋದಕ್ಕಾಗೋದಿಲ್ಲ ಅನ್ನೋದನ್ನು ಕೂಡ ಸ್ಪಷ್ಟಪಡಿಸಿದ್ದಾರೆ. ಹಾಗೆ ನಿಮ್ಮ ಅಭಿಪ್ರಾಯ ಏನಿದೆ ಅದನ್ನೆಲ್ಲ ಕಲೆಕ್ಟ್ ಮಾಡಿಕೊಂಡು ಸಿಎಂ ಹಾಗೆ ಹೈಕಮಾಂಡ್ಗೆ ತಿಳಿಸ್ತೀನಿ ಅಂತ ಭರವಸೆ ಕೂಡ ಕೊಟ್ಟಿರೋದು. ಅಸಲಿಗೆ ನಿನ್ನೆ ಪ್ರಮುಖವಾಗಿ ಒಕ್ಕಲಿಗ ಸಂಘದಿಂದಲೂ ಕೂಡ ಒಂದು ಕಡೆ ಪ್ರತ್ಯೇಕ ಸಭೆ ಆದ್ರೆ, ಅಂದ್ರೆ ನಿರ್ಮಲಾನಂದ ಸ್ವಾಮೀಜಿಗಳನ್ನ ಸೇರಿದಂತೆ ಒಂದು ಕಡೆ ಸಭೆ ಆದ್ರೆ, ಇನ್ನೊಂದು ಕಡೆ ಶಾಸಕರು ಸಚಿವರು ಸೇರಿದಂತೆ ಒಕ್ಕಲಿಗ ಸಮುದಾಯದ ನಾಯಕರು ಡಿಸಿಎಂ ಡಿ ಕೆ ಶಿವಕುಮಾರ್ ಅವರ ನೇತೃತ್ವದಲ್ಲಿ ಮಹತ್ವದ ಸಭೆಯನ್ನ ನಡೆಸಿದ್ರು. ಆ ಸಭೆಯ ಪ್ರಮುಖ ಅಂಶಗಳೇನು ಅಂತ ಹೇಳಿದ್ರೆ ಏನೇನು ಮಾಹಿತಿಗಳನ್ನ ಸಂಗ್ರಹಣೆ ಮಾಡಬೇಕು ಅನ್ನೋದು. ಇನ್ನು ಡಿಸಿಎಂ ಡಿ ಕೆ ಶಿವಕುಮಾರ್ಗೆ ಸಚಿವರು ಶಾಸಕರಿಂದ ಮಾಹಿತಿ ಸಿಕ್ಕಿದೆ. ಒಕ್ಕಲಿಗ ಸಮುದಾಯದ ಸಂಖ್ಯೆ ತಪ್ಪಾಗಿ ತೋರಿಸಲಾಗಿದೆ, ಸಮುದಾಯ ಪ್ರಬಲವಾಗಿದ್ದು ಜನಸಂಖ್ಯೆ ಸಾಕಷ್ಟಿದೆ, ವರದಿಯ ಅಂಕಿ ಸಂಖ್ಯೆಗಳನ್ನ ನಾವು ಒಪ್ಕೊಳ್ಳೋದಕ್ಕೆ ಬರೋದಿಲ್ಲ. ಇನ್ನು ಜಯಪ್ರಕಾಶ್ ಹೆಗ್ಡೆ ಇವರ ಸಮ್ಮುಖದಲ್ಲಿಯೇ ವರದಿ ಬಗ್ಗೆ ಅಪಸ್ವರ ಆಗಿತ್ತು. ಸಮಾಜಕ್ಕೆ ಆದ ಅನ್ಯಾಯದ ಬಗ್ಗೆ ಮನವರಿಕೆಯನ್ನ ಮಾಡಿಸ್ಬೇಕು, ಹಾಗೆ ಜನಸಂಖ್ಯೆಯನ್ನ ನಿಖರವಾಗಿ ದಾಖಲು ಮಾಡೋದಕ್ಕೆ ವ್ಯವಸ್ಥೆಯನ್ನ ಮಾಡಿಕೊಡಿ, ಇದೆಲ್ಲ ಚರ್ಚೆ ಆಗಿರುವ ವಿಚಾರ. ಇನ್ನು ಸಿಎಂ ಜೊತೆ ಮಾತನಾಡಿ ಮೂರು ತಿಂಗಳ ಸಮಯವನ್ನ ತೆಗೆದುಕೊಳ್ಳಿ ಈ ಜಾತಿ ಗಣತಿಯ ವಿಚಾರವಾಗಿ. ನಮ್ಮ ಸಮುದಾಯ ಹೆಚ್ಚು ಶಾಸಕರನ್ನ ಗೆಲ್ಲಿಸ್ಕೊಟ್ಟಿದೆ ಪ್ರತಿ ಕ್ಷೇತ್ರಗಳಲ್ಲೂ ಅಂತ. ಇನ್ನು ಸಮುದಾಯ ಇದ್ರೆ ನಾವು, ನಾವಿದ್ರೆ ಸರ್ಕಾರ ಅನ್ನೋದು ನಿನ್ನೆ ನಡೆದಂತಹ ಸಭೆಯಲ್ಲಿ ಚರ್ಚೆ ಆಗಿರೋದು. ಇನ್ನು D C M D K ಶಿವಕುಮಾರ್ಗೆ ಒಕ್ಕಲಿಗ ನಾಯಕರು ಒತ್ತಡವನ್ನ ಕೂಡ ಹೇರಿದ್ದಾರೆ. D C M D K Shivakumar ಅವರು ನಿನ್ನೆ ನಡೆದ ಮಹತ್ವದ ಸಭೆ ಏನಿದೆ ಒಕ್ಕಲಿಗರ ನಾಯಕರ ಸಭೆಯಲ್ಲಿ ಕೆಲವೊಂದಷ್ಟು ವಿಚಾರಗಳನ್ನ ಕೂಡ ಕಲೆಕ್ಟ್ ಮಾಡ್ಕೊಂಡಿದ್ದಾರೆ. ಅಂದ್ರೆ ಏಪ್ರಿಲ್ ಹದಿನೇಳನೇ ತಾರೀಕು ಮತ್ತೆ ವಿಶೇಷ ಕ್ಯಾಬಿನೆಟ್ ಮೀಟಿಂಗ್ ನಡೆಯುತ್ತೆ. ಈ ಸಭೆಯಲ್ಲಿ ಕೆಲವೊಂದಷ್ಟು ಮಾಹಿತಿಗಳನ್ನ ಅಥವಾ ವಿರೋಧ ಇದೆಯಾ, ಮುಂದಿನ ದಿನಗಳಲ್ಲಿ ಯಾವ ರೀತಿ ವೈಜ್ಞಾನಿಕವಾಗಿ ನಡೆಸಬೇಕು ಜಾತಿ ಗಣತಿಯ ವಿಚಾರವಾಗಿ ಕೆಲವೊಂದಷ್ಟು ಅಂಶಗಳನ್ನ ಕಲೆಕ್ಟ್ ಮಾಡ್ಕೊಂಡಿದ್ದಾರೆ. ಪ್ರಮುಖವಾಗಿ ನಮ್ಮಿಂದ ಪಕ್ಷ ಅಲ್ಲ, ಪಕ್ಷದಿಂದ ನಾವು ಅನ್ನೋದನ್ನು ಕೂಡ ಸ್ಪಷ್ಟನೆ ಪಡಿಸಿರೋದು. ಇನ್ನು ಇದೇ ವಿಚಾರವಾಗಿ ನಮ್ಮ ಪ್ರತಿನಿಧಿ ಐಶ್ವರ್ಯ ನೇರ ಡೆಸ್ಕ್ನಿಂದ ಮಾಹಿತಿಯನ್ನ ಕೊಡ್ತಾ ಹೋಗ್ತಾರೆ. ಐಶ್ವರ್ಯ, ಈಗಾಗಲೇ ಜಾತಿ ಗಣತಿಯ ವಿಚಾರವಾಗಿ ಪ್ರಬಲ ಸಮುದಾಯದವರು ವಿರೋಧವನ್ನ ವ್ಯಕ್ತಪಡಿಸ್ತಾ ಇದ್ದಾರೆ. ಇದಕ್ಕೆ ಸಂಬಂಧಪಟ್ಟಂತೆ ನಿನ್ನೆ ಮೀಟಿಂಗ್ ಕೂಡ ನಡೀತು. ಏನೇನು ಚರ್ಚೆ ಆಯ್ತು, ಪ್ರಮುಖವಾಗಿ C D C M D K Shivakumar ಅವರು ಏನೇನು ಪಾಲಿಸಿ ಬಗ್ಗೆ ನಾಯಕರಿಗೆ ಹೇಳಿದ್ರು?
ಖಂಡಿತ ಡಯಾನ, ಏನು ಸದ್ಯ ನೀವು ಹೇಳಿದಾಗೆ ನಿನ್ನೆ ಅಷ್ಟೇ ಪ್ರಬಲ ನಾಯಕರು ಏನಿದ್ದಾರೆ ಒಕ್ಕಲಿಗ ಸಮುದಾಯದವರು ನಿನ್ನೆ ಸಂಜೆ ಅಷ್ಟೇ ಸರ್ಕಾರಿ ನಿವಾಸ ಏನು ಡಿ ಕೆ ಶಿವಕುಮಾರ್ ಅವರ ಸರ್ಕಾರಿ ನಿವಾಸ ಏನಿದೆ ಅಲ್ಲಿ ಸಭೆಯನ್ನು ಕರೆದ್ರು ಅಂತಲೇ ಹೇಳ್ಬೋದು. ಸಚಿವರಾಗಿರ್ಬೋದು, ಶಾಸಕರಾಗಿರ್ಬೋದು, ಎಲ್ಲರೂ ಕೂಡ ಈ ಸಭೆಯಲ್ಲಿ ಹಾಜರಾಗಿದ್ರು ಅಂತಲೇ ಹೇಳ್ಬೋದು. ಇದರಲ್ಲಿ ಪ್ರಮುಖವಾಗಿ ಏನು ದಶಕಗಳಿಂದ ಏನು ಜಾತಿಗಣತಿ ವಿಚಾರ ಏನು ದಶಕಗಳಿಂದನೇ ಏನು ಉಳ್ಕೊಂಡು ಬಂದಿದೆ ಆ ವಿಚಾರವನ್ನು ಕಳೆದ ಕ್ಯಾಬಿನೆಟ್ ಸಭೆಯಲ್ಲಿ ಹೊರಗಡೆ ಬಂತು ಅಂತಲೇ ಹೇಳ್ಬೋದು. ಏನು ಪ್ರತಿ ಏನಿದೆ ಕ್ಯಾಬಿನೆಟ್ ಮೀಟಿಂಗಲ್ಲಿ ಏನು ಜನಗಣತಿ ವಿಚಾರವಾದ ಪ್ರತಿ ಏನಿದೆ ಆ ಪ್ರತಿಯನ್ನು ಎಲ್ಲ ಸಚಿವರಿಗೂ ಕೂಡ ತಲುಪಿಸಿದ್ರು ಅಂತಲೇ ಹೇಳ್ಬೋದು. ಇದೇ ವಿಚಾರವಾಗಿ ಒಂದಷ್ಟು ಸ್ವಪಕ್ಷದಲ್ಲಿಯೇ ಒಂದಷ್ಟು ಗೊಂದಲಗಳು ಹೆಚ್ಚಾಗಿದ್ದಾವೆ ಅಂತಲೇ ಹೇಳ್ಬೋದು. ಏನು ಒಕ್ಕಲಿಗರ ಸಮುದಾಯ ಏನಿದೆ ಆ ಸಮುದಾಯದ ಆ ಸಮುದಾಯದವರಿಗೇ ಒಂದಷ್ಟು ಅಸಮಾಧಾನ ಹೆಚ್ಚಾಗಿತ್ತು ಅಂತಲೇ ಹೇಳ್ಬೋದು. ಯಾಕಂದರೆ ನಮ್ಮ ಸಮುದಾಯದಲ್ಲಿ ಸಾಕಷ್ಟು ಜನಸಂಖ್ಯೆ ಹೆಚ್ಚಿರುವಂಥದ್ದು, ಆದರೆ ನಮ್ಮ ಸಮುದಾಯದಲ್ಲಿ ಕಡಿಮೆ ಜನಸಂಖ್ಯೆಯನ್ನು ತೋರಿಸ್ತಿದ್ದಾರೆ ಅನ್ನೋದು ಒಂದು ಕಡೆ ಆದರೆ, ಮತ್ತೊಂದು ಕಡೆ ಮುಸ್ಲಿಂ ಮೀಸಲಾತಿ ಏನು ವಿಚಾರ ಎಷ್ಟು ಏನಿದ್ದಾವೆ, ಮುಸ್ಲಿಂ ಅವರು ಮುಸ್ಲಿಂ ಸಮುದಾಯದವರು ಸಾಕಷ್ಟು ಜನ ಇದ್ದಾರೆ ಅನ್ನೋದು ಒಂದು ಕಡೆ ಚರ್ಚೆ ಆದರೆ, ನಿನ್ನೆ ಅಷ್ಟೇ ಸಭೆಯನ್ನು ಕೂಡ ಆಯೋಜನೆ ಮಾಡಿದ್ರು ಅಂತಲೇ ಹೇಳ್ಬೋದು ಡಯಾನ.
ಓಕೆ ಐಶ್ವರ್ಯ, ಈಗ ಒಂದ್ ಕಡೆ ಪ್ರತ್ಯೇಕವಾಗಿರುವಂತಹ ಪ್ರಬಲ ನಾಯಕರು ಸಭೆಯನ್ನ ನಡೆಸ್ತಾ ಇದ್ದಾರೆ, ಇನ್ನೊಂದು ಕಡೆ ಸಿ ಡಬ್ಲ್ಯೂ ಸಿ ಸಭೆಯಲ್ಲಿ ಎ I C C ಅಧ್ಯಕ್ಷರೇ ಜೊತೆಗೆ ವಿಪಕ್ಷ ನಾಯಕರು ಅಂದ್ರೆ ಲೋಕಸಭಾ ವಿಪಕ್ಷ ನಾಯಕ ರಾಹುಲ್ ಗಾಂಧಿ ಅವರು ಕೂಡ ಜನಗಣತಿಗೆ ಅಸ್ತು ಹೊಂದಿರೋದು ಎಷ್ಟರ ಮಟ್ಟಿಗೆ ಚಾಲೆಂಜಸ್ ಅಂತ ಅಂದ್ರೆ ಸಮುದಾಯಗಳಿಗೆ?
ಖಂಡಿತ ಡಯಾನ, ಹೌದು, ರಾಹುಲ್ ಗಾಂಧಿ ಅವರು ಕೂಡ ಅಸ್ತು ಅಂತ ಹೇಳಿರುವಂಥದ್ದು. ಇದೆಲ್ಲೋ ಒಂದು ಕಡೆ ನೆಕ್ಸ್ಟ್ ಕ್ಯಾಬಿನೆಟ್ ಸಭೆಯಲ್ಲಿ ಇನ್ನೇನು ಸದ್ಯ ಸ್ಪೆಷಲ್ ಕ್ಯಾಬಿನೆಟ್ ಏನು ನಾಳೆ ಅಷ್ಟೇ ನಡಿಬೇಕಾಗಿದೆ, ಆ ಸಭೆಯಲ್ಲಿ ಕ್ಯಾಬಿನೆಟ್ ಚರ್ಚೆ ಕೂಡ ಬರುತ್ತೆ. ಈ ಜನ ಏನು ಜಾತಿಗಣತಿ ವಿಚಾರ ಏನಿದೆ, ಜಾತಿಗಣತಿ ವಿಚಾರ ಸಂಬಂಧಪಟ್ಟಂಗೆ ನಾಳೆ ಕೂಡ ಚರ್ಚೆ ಆಗುವಂಥದ್ದು. ಇದರಲ್ಲಿ ಸಿಎಂ ಸಿದ್ದರಾಮಯ್ಯ ಅವರು ಕೂಡ ಭಾಗಿಯಾಗ್ತಾರೆ ಅಂತಲೇ ಹೇಳ್ಬೋದು Diana.
Okay, thank you Aishwarya ನಿಮ್ಮೆಲ್ಲ ಡೀಟೇಲ್ಸ್ಗಾಗಿ. ಮಾರ್ನಿಂಗ್ ಸಮಾಚಾರದಲ್ಲಿ ಇನ್ನಷ್ಟು ಸುದ್ದಿ ನೋಡೋಣ ಸ್ಮಾಲ್ ಬ್ರೇಕ್ ಆದ್ಮೇಲೆ. ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಎಲ್ಲರಿಗೂ ಗೊತ್ತು, ಪ್ಲಾನೆಟರಿ ಇಂಟೆಲಿಜೆನ್ಸ್ ಬಗ್ಗೆ ಗೊತ್ತಾ? ಗ್ರಹಗಳ ಚಲನೆ ಮೇಲೆ ವೈಜ್ಞಾನಿಕ ಜ್ಯೋತಿಷ್ಯ. ನಂಬಿಕೆಯೂ ಅಲ್ಲ, ಮೌಢ್ಯವೂ ಇಲ್ಲ, ಇದು ವಾಸ್ತವ. ವಿಶ್ವದಾದ್ಯಂತ ಅರವತ್ತೈದು ಸಾವಿರ ವಿದ್ಯಾರ್ಥಿಗಳು ಕಲಿತಿದ್ದಾರೆ, ಕಲಿಸುತ್ತಿದ್ದಾರೆ. ನೀವು ಕಲಿಯಿರಿ, ತಿಳಿಯಿರಿ. ಪಂಡಿತ್ ದಿನೇಶ್ ಗುರೂಜಿ ಹೇಳಿಕೊಡ್ತಾರೆ ಸೈಂಟಿಫಿಕ್ ಟೆಕ್ನಾಲಜಿ, ಪ್ಲಾನೆಟ್ ಆಸ್ಟ್ರಾಲಜಿ. ವೀಕ್ಷಿಸಿ ನಕ್ಷತ್ರ ನಾಡಿ ಸೋಮವಾರದಿಂದ ಶುಕ್ರವಾರದವರೆಗೂ ಬೆಳಗ್ಗೆ ಎಂಟು ಇಪ್ಪತ್ತೇಳಕ್ಕೆ, ಮರುಪ್ರಸಾರ ಮಧ್ಯಾಹ್ನ ಒಂದು ಇಪ್ಪತ್ತೇಳಕ್ಕೆ.
One-stop solution for all electrical services. We undertake all kinds of BESCOM licensing, inspectorate licensing, solar licensing, government electrical projects, A M Cs of transformers, D G sets, lifts, H T yard, M E P projects, solar power projects, residential layout poles and U G electrification works, street light, L T and H T electrical works on a turnkey or individual basis. Discover the app that makes life easier. Our office address: first floor, number twenty-six, beside Metro Station, Sandal Soap Factory, Suburb, Rajajinagar, Bengaluru, Karnataka, five six zero zero five five. Our website, hello power dot in. Mail I D, reaches at the rate of hello power dot in. Office number zero eight zero two three three two two six six nine. Customer care number one eight zero zero five six nine two two seven seven.
Welcome back. ರಾಜ್ಯದಲ್ಲಿ ಜಾತಿ ಗಣತಿಯ ವರದಿ ಕಿಚ್ಚು ಹಚ್ಚುತ್ತಾ ಇದೆ. ಇದರ ಜೊತೆಗೆ ಸ್ವಪಕ್ಷ ವಿಪಕ್ಷಗಳು ಸೇರಿದಂತೆ ಪ್ರಬಲ ನಾಯಕರು ಕೂಡ ವಿರೋಧವನ್ನ ವ್ಯಕ್ತಪಡಿಸ್ತಾ ಇದ್ರು. ಜಾತಿ ಗಣತಿ ವರದಿಗೆ ಪಟ್ಟು ಹಿಡಿದಿರೋದು ಯಾಕೆ ಸಿಎಂ ಸಿದ್ದರಾಮಯ್ಯ?
ರಾಜ್ಯ ರಾಜಕೀಯದ ಇತಿಹಾಸದೊಂದಿಗೆ ಪಕ್ಕಾ ಲೆಕ್ಕ ಇದು. ಅದೊಂದು ಸಮುದಾಯಗಳ ಮೇಲೆ ಕಾಂಗ್ರೆಸ್ ಕಣ್ಣನ್ನ ಇಟ್ಟಿದ್ಯಾ ಹಾಗಾದ್ರೆ? ಇನ್ನು ವೋಟರ್ ಬ್ಯಾಂಕ್ ಏನಿದೆ ಅದನ್ನ ಗಟ್ಟಿ ಮಾಡ್ಕೊಳ್ಳೋದಕ್ಕೆ ಸಿಎಂ ಸಿದ್ದರಾಮಯ್ಯ ಅವರು ನಡೆಸ್ತಾ ಇರುವ ಸ್ಟ್ರಾಟರ್ಜಿನ ಇದು. ಸಿಎಂ ಸಿದ್ದರಾಮಯ್ಯ ಅವರ ಬೆನ್ನಿಗೆ ಹೈಕಮಾಂಡ್ ಯಾಕೆ ಇಷ್ಟೊಂದು ಸ್ಟ್ರಾಂಗ್ ಆಗಿ ನಿಂತಿದೆ ಹಾಗಾದ್ರೆ? ಯಾಕಂದ್ರೆ ಜಾತಿ ಗಣತಿ ಅನ್ನೋದು ಕೇವಲ ಆರ್ಥಿಕ, ಶೈಕ್ಷಣಿಕ, ಸಾಮಾಜಿಕ ಅಥವಾ ರಾಜಕೀಯವಾಗಿ ಜೀವನ ಮಟ್ಟವನ್ನ ಏನು ಕಲೆಕ್ಟ್ ಮಾಡ್ಕೊಂಡು ಮಾಹಿತಿಯನ್ನ ಕೊಡೋದು ಮಾತ್ರ ಅಲ್ಲ, ನಾವು ಇನ್ನೊಂದು ಆಯಾಮವನ್ನ ಕೂಡ ನೋಡ್ಬೇಕಾಗತ್ತೆ. ಅಂದ್ರೆ ಮುಂದೆ ನಡೆಯುವಂತ ಎಲೆಕ್ಷನ್ಗಳಲ್ಲಿ ಕೂಡ ಕೆಲವೊಂದು ಸಮುದಾಯದವರು ಅಂದ್ರೆ ಮತ ಬ್ಯಾಂಕ್ಗಳಾಗಿ ಅಥವಾ ವೋಟರ್ ಬ್ಯಾಂಕ್ಗಳಾಗಿ ಕೂಡ ಕನ್ಸಿಡರ್ ಆಗ್ತಾರೆ. ಹಾಗಾಗಿ ಸಿಎಂ ಸಿದ್ದರಾಮಯ್ಯ ಅವರು ಈಗಾಗಲೇ ಅಹಿಂದ ನಾಯಕ ಅಂತ ಗುರುತಿಸ್ಕೊಂಡಿರೋದ್ರಿಂದ ಹಾಗೆ ಕೆಲವೊಂದು ಸಮುದಾಯಗಳು ಕೂಡ ಕೂಡ ಈಗ ಪ್ರಬಲವಾಗಿದೆ ಅಥವಾ ಪರಿಶಿಷ್ಟ ಜಾತಿ ಹಾಗೆ ಮುಸ್ಲಿಂ ಸಮುದಾಯ ಟಾಪ್ ಟೂ ನಲ್ಲಿ ಇರೋದು ಕೂಡ ಎಲ್ಲೋ ಒಂದ್ ಕಡೆ ಸ್ಟ್ರಾಟರ್ಜಿ ಅಂತ ಕೆಲವೊಂದು ಸಮುದಾಯದವರ ವಾದ. ಇನ್ನು ಸಿಎಂ ಗಣತಿಯ ಲೆಕ್ಕಾಚಾರಕ್ಕೆ ಸೈ ಅಂದಿದ್ದಾರೆ ವರಿಷ್ಠರು. ಹಾಗಾದ್ರೆ ಲೆಕ್ಕರಾಮಯ್ಯರ ಪೊಲಿಟಿಕಲ್ ಲೆಕ್ಕ ಏನು? ಹಾಗಾದ್ರೆ ಕಾಂಗ್ರೆಸ್ ಅಹಿಂದ ಮತಗಳನ್ನ ಭದ್ರ ಮಾಡ್ಕೊಳ್ಬೇಕು. ಇನ್ನು ಜೆಡಿಎಸ್ ಬೆನ್ನಿಗೆ ಮೊದಲಿನಿಂದಲೂ ಕೂಡ ಒಕ್ಕಲಿಗ ಸಮುದಾಯ ನಿಂತಿದೆ, ಅವ್ರನ್ನ ಬೆಂಬಲಿಸ್ತಾ ಇದೆ ಕೂಡ. ಬಿಜೆಪಿ ಜೊತೆಗೆ ಲಿಂಗಾಯತ ಸಮುದಾಯ ನಿಂತ್ಕೊಂಡಿದೆ. ಇನ್ನು ಒಂಥರ ವೋಟರ್ ಬ್ಯಾಂಕ್ ಆಗಿ ಕೂಡ ಕನ್ಸಿಡರ್ ಮಾಡತ್ತೆ. ಹಾಗಾಗಿ ಕಾಂಗ್ರೆಸ್ ಪರವಾಗಿ ಅಹಿಂದ ನಿಂತ್ಕೊಂಡ್ರೆ ಶಕ್ತಿ ಬರುತ್ತೆ ಅನ್ನುವಂಥ ಲೆಕ್ಕಾಚಾರ ಇರಬಹುದು. ಹೀಗಾಗಿ ಎರಡು ಬಾರಿ ರಾಜ್ಯದಲ್ಲಿ ಕಾಂಗ್ರೆಸ್ ಸರ್ಕಾರ ರಚನೆ ಕೂಡ ಆಗಿರೋದು. ಬಂಗಾರಪ್ಪ ಸಮಯದಲ್ಲಿ ಅಹಿಂದ ವರ್ಕೌಟ್ ಆಗಿದೆ. ಇದೆಲ್ಲವೂ ಕೂಡ ಪೊಲಿಟಿಕಲ್ ಹಿಸ್ಟ್ರಿ. ಇದು ಕರ್ನಾಟಕ ಮಾತ್ರ ಅಲ್ಲ, ದೇಶದಲ್ಲೂ ಕೂಡ ಅನುಕೂಲವಾಗತ್ತೆ ಕಾಂಗ್ರೆಸ್ ಪಕ್ಷಕ್ಕೆ. ದೇಶದಲ್ಲಿ ಅಹಿಂದ ವಿಶ್ವಾಸವನ್ನ ಗಳಿಸಿದ್ರೆ ಗದ್ದುಗೆ ಹಿಡಿಬಹುದು, ಅಧಿಕಾರದ ಚುಕ್ಕಾಣಿಯನ್ನ ಹಿಡಿಬಹುದು ಅನ್ನುವಂಥ ಲೆಕ್ಕಾಚಾರ. ಹೀಗಾಗಿ ಜಾತಿ ಗಣತಿ ವರದಿಗೆ ಸಿಎಂ ಸಿದ್ದರಾಮಯ್ಯ ಅವರ ಬೆನ್ನಿಗೆ ವರಿಷ್ಠರು ನಿಂತ್ಕೊಂಡಿರೋದು. ಇನ್ನು ಸಿಎಂ ಜಾತಿ ಗಣತಿಯ ಜೇನುಗೂಡಿಗೆ ಈಗಾಗಲೇ ಕೈ ಹಾಕಿದ್ದಾರೆ. ಸಿಡಬ್ಲ್ಯೂಸಿ ಮೀಟಿಂಗ್ ನಲ್ಲೂ ಕೂಡ ಎಐಸಿಸಿ ಅಧ್ಯಕ್ಷರು ಮಲ್ಲಿಕಾರ್ಜುನ ಖರ್ಗೆ ಹಾಗೆ ಲೋಕಸಭಾ ವಿಪಕ್ಷ ನಾಯಕರು ರಾಹುಲ್ ಗಾಂಧಿ ಅವರು ಕೂಡ ಜಾತಿ ಗಣತಿಗೆ ಅಸ್ತು ಅಂತ ಹೇಳಿದ ಮೇಲೆ ಆನೆ ಬಲ ಬಂದಂತಾಗಿರೋದು ಸಿಎಂ ಸಿದ್ದರಾಮಯ್ಯ ಅವರಿಗೆ. ಜೊತೆಗೆ ಪೊಲಿಟಿಕಲ್ ಹಿಸ್ಟ್ರಿಯನ್ನ ಕೂಡ ನಾವು ನೋಡ್ಕೊಂಡು ಬರೋದಾದ್ರೆ ಈ ಹಿಂದೆಯೂ ಅಹಿಂದ ನಾಯಕರು ಅಥವಾ ಏನು ಬಂಗಾರಪ್ಪ ಅವರ ಸರ್ಕಾರ ನಡೀತಾ ಇದ್ದಾಗ್ಲೂ ಕೂಡ ಈ ಒಂದು ಅಹಿಂದ ವೋಟರ್ ಬ್ಯಾಂಕ್ ಕನ್ಸಿಡರ್ ಆಗಿತ್ತು. ಜೊತೆಗೆ ಈಗ ಒಕ್ಕಲಿಗರು ಅಂತ ಸಮುದಾಯ ಬಂತು ಅಂತ ಹೇಳಿದ್ರೆ ಜೆಡಿಎಸ್ಗೆ ಕಂಪ್ಲೀಟ್ ಆಗಿ ವೋಟರ್ ಬ್ಯಾಂಕ್ ಆಗಿ ಅಥವಾ ಬೆಂಬಲವಾಗಿ ನಿಂತ್ಕೊಳ್ತಾರೆ. ಇನ್ನು ಬಿಜೆಪಿಯಲ್ಲೂ ಕೂಡ ಲಿಂಗಾಯತ ಸಮುದಾಯದವರು ಒಂಥರ ಬೆನ್ನೆಲುಬು ಅಂತಾನೆ ಹೇಳ್ಬಹುದು. ಹಾಗಾದ್ರೆ ಕಾಂಗ್ರೆಸ್ ಪಕ್ಷಕ್ಕೆ ಯಾವ ಸಮುದಾಯ ನಿಂತ್ಕೊಳ್ಳುತ್ತೆ? ಈ ಪ್ರಶ್ನೆ ಉದ್ಭವ ಆದಾಗ ಅಲ್ಲಿ ಬರೋದು ಅಹಿಂದ ಅಥವಾ ಅಹಿಂದ ಸಮುದಾಯದವರು ಅಂತ. ಹಾಗಾಗಿ ಸಿಎಂ ಸಿದ್ದರಾಮಯ್ಯ ಅವರು ಈ ಒಂದು ಲೆಕ್ಕಾಚಾರದಲ್ಲೂ ಕೂಡ ಇರಬಹುದು. ಯಾಕಂತ ಹೇಳಿದ್ರೆ ಕಾಂಗ್ರೆಸ್ ಪರವಾಗಿ ಅಹಿಂದ ನಿಂತ ಮೇಲೆ ಕಾಂಗ್ರೆಸ್ ಪಕ್ಷಕ್ಕೆ ಶಕ್ತಿ ಬಂದಿದೆ. ಈ ಹಿಂದೆ ಕೂಡ ಸಿಎಂ ಸಿದ್ದರಾಮಯ್ಯ ಅವರ ವೋಟರ್ ಬ್ಯಾಂಕ್ ಆಗಿ ಕನ್ಸಿಡರ್ ಮಾಡ ಮಾಡಲಾಗಿತ್ತು. ಹಾಗೆ ಮೊದಲ ಬಾರಿಗೆ ಸಿಎಂ ಸಿದ್ದರಾಮಯ್ಯ ಅವರು ಮುಖ್ಯಮಂತ್ರಿ ಆದಾಗ್ಲೂ ಕೂಡ ಅಹಿಂದ ಸಮುದಾಯದವರೇ ಅವರ ಕೈ ಹಿಡಿದಿರೋದು. ಹಾಗೆ ಮುಂಬರುವಂತಹ ಎಲೆಕ್ಷನ್ಗಳನ್ನ ಕೂಡ ದೃಷ್ಟಿಯಲ್ಲಿ ಇಟ್ಕೊಂಡು ಈಗ ಏನು ಜಾತಿ ಗಣತಿಗೆ ಕೈ ಹಾಕಿರೋದು. ಜೊತೆಗೆ ಕೇವಲ ನಮ್ಮ ರಾಜ್ಯದಲ್ಲಿ ಮಾತ್ರ ಅಲ್ಲ, ರಾಷ್ಟ್ರಕ್ಕೂ ಕೂಡ ಈ ಜಾತಿ ಗಣತಿ ಅನುಕೂಲವಾಗತ್ತೆ. ಹಾಗಾಗಿ ಕಾಂಗ್ರೆಸ್ ಪಕ್ಷದವರು ಅಹಿಂದ ಮತಗಳನ್ನ ಭದ್ರ ಮಾಡ್ಕೊಳ್ಳೋದಕ್ಕೆ ಲೆಕ್ಕಾಚಾರವನ್ನ ಹಾಕ್ತಾ ಇರೋದು. ಇನ್ನು ಇದೇ ವಿಚಾರವಾಗಿ ಹೆಚ್ಚಿನ ಡೀಟೇಲ್ಸ್ ಅನ್ನ ಕೊಡ್ತಾರೆ ನಮ್ಮ ಪ್ರತಿನಿಧಿ ಹನುಮಂತು. ಹನುಮಂತು, ಈಗಾಗಲೇ ಜಾತಿ ಗಣತಿ ರಾಜ್ಯಾದ್ಯಂತ ಚರ್ಚೆಯಲ್ಲಿದೆ, ಇದ್ರ ಮಧ್ಯದಲ್ಲಿ ರಾಜ್ಯ ರಾಜಕೀಯದ ಲೆಕ್ಕಾಚಾರದಲ್ಲೂ ಇರೋದು. ಅಂದ್ರೆ ಕೆಲವೊಂದು ಸಮುದಾಯ ಕೆಲವೊಂದು ಪಕ್ಷಕ್ಕೆ ಒಳಿತು ಅಂತ ಏನಿದೆ ಇದರ ಲೆಕ್ಕಾಚಾರ, ಏನಿದೆ ಇದ್ರ ಬಗ್ಗೆ ಹೆಚ್ಚಿನ ಡೀಟೇಲ್ಸ್?
ಡಯಾನ, ಜಾತಿ ಜನಗಣತಿ ವರದಿಯ ವಿಚಾರಕ್ಕೆ ಈಗ ಪರ ವಿರೋಧದ ಚರ್ಚೆಗಳು ಜೋರಾಗಿ ನಡೀತಾ ಇದ್ದಾವೆ. ಆಂತರಿಕವಾಗಿ ಎಲ್ಲಾ ಪಕ್ಷಗಳಲ್ಲೂ ಆ, ತಮ್ಮ ಮುಂದಿನ ರಾಜಕೀಯ ಲಾಭ ನಷ್ಟಗಳ ಕುರಿತು ಕೂಡ ಜೋರಾಗಿ ಚರ್ಚೆ ನಡೆದಿದೆ. ಯಾಕಂತಂದ ಹೇಳಿದ್ರೆ ಮುಂಬರುವಂತಹ ದಿನಗಳಲ್ಲಿ ಚುನಾವಣೆಗಳನ್ನ ಫೇಸ್ ಮಾಡುವಂತ ಸ್ಥಳೀಯ ಚುನಾವಣೆಗಳಾಗಿರ್ಬೋದು ಅಥವಾ ಮುಂಬರುವಂತಹ ಚುನಾವಣೆಗಳಾಗಿರ್ಬೋದು, ಆ ಒಂದು ದೃಷ್ಟಿಕೋನದಿಂದ ಏನ್ ಅನುಕೂಲ ಅನ್ನುವಂತ ಒಂದಷ್ಟು ಚರ್ಚೆಗಳಿದಾವೆ. ಇಂತಹ ಒಂದು ಸಂದರ್ಭದಲ್ಲಿ ಸಿಎಂ ಸಿದ್ದರಾಮಯ್ಯ ಅವರು ಒಂದಷ್ಟು ರಾಜಕೀಯ ಲೆಕ್ಕಾಚಾರಗಳನ್ನ ಹಾಕಿರುವಂತದ್ದು, ಅದರಲ್ಲೂ ಕೂಡ ಹೈಕಮಾಂಡ್ ನಾಯಕರಿಗೂ ಕೂಡ ಇದನ್ನ ಮನವರಿಕೆ ಮಾಡಿ ಕೊಟ್ಟಿದ್ದಾರೆ ಅಂತ ಹೇಳಲಾಗ್ತಾ ಇದೆ. ಯಾಕಂತಂದ ಹೇಳಿದ್ರೆ ಒಂದು ಮೊದಲಿಂದನೂ ಕೂಡ ಸಾಂಪ್ರದಾಯಿಕವಾಗಿ ಆ ಜೆಡಿಎಸ್ ಮತಗಳು ಜೆಡಿಎಸ್ ಒಕ್ಕಲಿಗ ಮತಗಳು ಜೆಡಿಎಸ್ ಬೆನ್ನಿಗೆ ನಿಂತಿವೆ. ಅದೇ ರೀತಿಯಾಗಿ ಬಿಜೆಪಿಯ ಮತಗಳು ಬಿಜೆಪಿಗೆ ಲಿಂಗಾಯತ ಸಮುದಾಯದ ಮತಗಳು ಬೆನ್ನಿಗೆ ನಿಂತಿದ್ದಾವೆ. ಅದರ ಜೊತೆಗೆ ಕಾಂಗ್ರೆಸ್ ನಲ್ಲಿ ಅಹಿಂದ ಮತ ಬ್ಯಾಂಕ್ ವೋಟ್ ಬ್ಯಾಂಕ್ ಏನಿದೆ ಅದನ್ನ ಭದ್ರ ಮಾಡಿಕೊಂಡ್ರೆ ಮುಂಬರುವಂತ ದಿನಗಳಲ್ಲಿ ರಾಜಕಾರಣಕ್ಕೆ ಸುಲಭ ಅನ್ನುವಂತ ಒಂದಷ್ಟು ಮಾತುಕತೆಗಳು ಲೆಕ್ಕಾಚಾರಗಳು ಜೋರಾಗಿ ನಡೀತಾ ಇದಾವೆ. ಯಾಕೆಂತಂದ ಹೇಳಿದ್ರೆ ಆ ಕಳೆದ ಬಾರಿ ಕೂಡ ಅಹಿಂದ ಸಮುದಾಯ ಕಾಂಗ್ರೆಸ್ ಬೆನ್ನಿಗೆ ನಿಂತಿರುವಂತ ಹಿನ್ನೆಲೆಯಲ್ಲಿ ಮತ್ತು ಈ ಬಾರಿಯೂ ಕೂಡ ಅಹಿಂದ ವೋಟ್ ಬ್ಯಾಂಕ್ ವರ್ಕೌಟ್ ಆಗಿರುವಂತ ಕಾರಣಕ್ಕಾಗಿ ಎರಡು ಬಾರಿ ರಾಜ್ಯದಲ್ಲಿ ಕಾಂಗ್ರೆಸ್ ಸರ್ಕಾರ ರಚನೆ ಆಗ್ಲಿಕ್ಕೆ ಸಾಧ್ಯ ಆಯಿತು. ಜೊತೆಗೆ ಈ ಹಿಂದೆನೂ ಕೂಡ ಕುಮಾರ್ ಬಂಗಾರ ಬಂಗಾರಪ್ಪ ಅವರ ಅವಧಿಯಲ್ಲಿ ಆ ಸಂದರ್ಭದಲ್ಲಿ ಕೂಡ ಅಹಿಂದ ಮತ ಬ್ಯಾಂಕ್ ಏನಿದೆ ಅದು ಕೂಡ ವರ್ಕೌಟ್ ಆಗಿತ್ತು ಅನ್ನುವಂತ ಮಾತುಗಳು ಕೇಳಿ ಬರ್ತಾರೆ ವಿಶ್ಲೇಷಣೆ ಇರುವಂತ ಕಾರಣಕ್ಕಾಗಿ ಈ ಎಲ್ಲಾ ಬೇಸ್ ಮೇಲೆ ರಾಜ್ಯ ಮಾತ್ರ ಅಲ್ಲ ಇಡೀ ದೇಶದಲ್ಲಿ ಹಿಂದುಳಿದ ವರ್ಗಗಳನ್ನ ಅಹಿಂದ ಕಾನ್ಸೆಪ್ಟ್ ಬೇಸ್ ಮೇಲೆ ಹೋದ್ರೆ ಮುಂಬರುವಂತ ದಿನಗಳಲ್ಲಿ ಪಕ್ಷಕ್ಕೆ ಭವಿಷ್ಯ ಅನ್ನುವಂತ ರೀತಿಯಲ್ಲಿ ಒಂದಷ್ಟು ವಿಶ್ಲೇಷಣೆಗಳು ನಡೀತಾ ಇರುವಂತ ಲೆಕ್ಕಾಚಾರದಲ್ಲಿ ಸಿಎಂ ಸಿದ್ದರಾಮಯ್ಯ ಅವರು ಇದಂತೆ ಕಾಣಿಸುತ್ತೆ. ಆ ಕಾರಣಕ್ಕಾಗಿನೇ ಅಳೆದು ತೂಗಿ ಅತ್ಯಂತ ಎಚ್ಚರಿಕೆ ಹೆಜ್ಜೆಯಿಂದ ಜಾತಿ ಜನಗಣತಿಯ ವರದಿಯನ್ನ ಈಗ ಚರ್ಚೆಯ ಮುನ್ನೆಲೆಗೆ ತಂದಿರುವಂತದ್ದು. Diana.
Okay, thank you Hanumanthu ನಿಮ್ಮೆಲ್ಲ ಡೀಟೇಲ್ಸ್ಗಾಗಿ. ರಾಜ್ಯದಲ್ಲಿ ಲಾರಿ ಮುಷ್ಕರ ಎರಡನೇ ದಿನಕ್ಕೆ ಕಾಲಿಟ್ಟಿದೆ. ಆದ್ರೆ ಜನಸಾಮಾನ್ಯರಿಗೆ ಇದರ ಎಫೆಕ್ಟ್ ತಾಕ್ತಾ ಇರೋದು. ಇನ್ನು ಎರಡನೇ ದಿನಕ್ಕೆ ಲಾರಿ ಮುಷ್ಕರ, ಜನರಿಗೆ ಟೆನ್ಷನ್ ಟೆನ್ಷನ್. ಲಾರಿ ಮಾಲೀಕರ ಜೊತೆಗಿನ ಸಿಎಂ ಸಿದ್ದರಾಮಯ್ಯ ಅವರ ಸಂಧಾನ ಸಭೆ ವಿಫಲವಾಗಿದೆ. ಸಿಎಂ ಸಿದ್ದರಾಮಯ್ಯ ನೇತೃತ್ವದಲ್ಲಿ ನಿನ್ನೆ ಸಭೆ ನಡೀತು, ಇದು ವಿಫಲವಾಗಿದೆ.
ಮುಷ್ಕರ ನಿಲ್ಲಿಸುವಂತೆ ಸಿಎಂ ಹೇಳಿದ್ರು ಕೂಡ ಸಂಘದ ಲಾರಿ ಮಾಲೀಕರು ಒಪ್ಪೋದಕ್ಕೆ ರೆಡಿ ಇರಲಿಲ್ಲ. ಸಿದ್ದರಾಮಯ್ಯ ನೇತೃತ್ವದ ಎರಡನೇ ಸುತ್ತಿನಲ್ಲೂ ಕೂಡ ಸಭೆ ಫೇಲ್ ಆಗಿದೆ. ಮತ್ತೊಮ್ಮೆ ಸಭೆ ಮಾಡ್ತೀವಿ ಅಂತ ಸಿಎಂ ಸಿದ್ದರಾಮಯ್ಯ ಅವರು ಭರವಸೆಯನ್ನ ಕೊಟ್ಟಿದ್ದಾರೆ. ಸುದೀರ್ಘವಾದಂತಹ ಒಂದೂವರೆ ಗಂಟೆ ಸಂಧಾನ ಸಭೆ ನಡೆದ್ರೂ ಕೂಡ ಸಭೆ ವಿಫಲವಾಗಿರೋದು. ಹೀಗಾಗಿ ಇವತ್ತು ಕೂಡ ಲಾರಿ ಮಾಲೀಕರ ಮುಷ್ಕರ ಏನಿದೆ ಮುಂದುವರಿಯುತ್ತೆ. ಎರಡನೇ ದಿನಕ್ಕೆ ಕಾಲಿಟ್ಟಿರೋದು. ಇಂದಿನಿಂದ ಉಗ್ರ ಹೋರಾಟ ನಡೆಯೋದಕ್ಕೆ ಅಥವಾ ನಡೆಸೋದಕ್ಕೆ ಲಾರಿ ಮಾಲೀಕರು ಕೂಡ ಸಿದ್ಧತೆಯನ್ನ ನಡೆಸ್ಕೊಳ್ತಾ ಇದ್ದಾರೆ. ಇನ್ನು ಲಾರಿ ಮಾಲೀಕರು ಪ್ರಮುಖವಾಗಿ ಡೀಸೆಲ್ ರೇಟ್ ಅನ್ನ ರಾಜ್ಯ ಸರ್ಕಾರ ಹಾಗೆ ಕೇಂದ್ರ ಸರ್ಕಾರ ಎರಡು ರೂಪಾಯಿ ಹೆಚ್ಚಳ ಮಾಡಿರೋದ್ರ ಜೊತೆಗೆ ಕೆಲವೊಂದಷ್ಟು ಡಿಮ್ಯಾಂಡ್ಗಳನ್ನ ಮುಂದಿಟ್ಕೊಂಡು ಮುಷ್ಕರ ಮಾಡ್ತಾ ಇರೋದು. ಇನ್ನು ಅಗತ್ಯ ವಸ್ತುಗಳ ಪೂರೈಕೆಯಲ್ಲೂ ಕೂಡ ವ್ಯತ್ಯಯ ಆಗುವ ಸಾಧ್ಯತೆ ಇದೆ. ನಿಂತಲ್ಲೇ ನಿಂತಿರತ್ತೆ ನಿಮ್ಮ ಬೈಕು, ಸ್ಕೂಟರು, ಕಾರು, ಏನೇ ಪರ್ಸನಲ್ ವೆಹಿಕಲ್ಸ್ ಇದ್ರು ಕೂಡ. ಯಾಕಂದ್ರೆ ಲಾರಿ ಮುಷ್ಕರ ಹಿನ್ನೆಲೆ ಅಗತ್ಯ ವಸ್ತುಗಳೇನಿದೆ ಇದಕ್ಕೆ ಡಿಮ್ಯಾಂಡ್ ಕ್ರಿಯೇಟ್ ಆಗಿದೆ. ಇನ್ನು ಪೆಟ್ರೋಲ್ ಟ್ಯಾಂಕರ್ಗಳು ಮುಷ್ಕರ ಆಗಿದೆ. ಹಾಗಾಗಿ ಇವರು ಕೂಡ ಭಾಗಿಯಾಗುವ ಹಿನ್ನೆಲೆಯಲ್ಲಿ ಇಂದಿನಿಂದ ರಾಜ್ಯದಲ್ಲಿ ಜನಜೀವನ ಏರುಪೇರಾಗುವ ಸಾಧ್ಯತೆ ಕೂಡ ಇದೆ. ಇನ್ನು ಆಟೋದಂತೆ ಲಾರಿ ಮಾಲೀಕರಿಗೆ ಬಾಡಿಗೆ ದರವನ್ನ ಕೂಡ ಫಿಕ್ಸ್ ಮಾಡಿ ಅನ್ನುವಂತಹ ಕೂಗು ಕೂಡ ಕೇಳಿ ಬರ್ತಾ ಇದೆ. ಇನ್ನು ಲಾರಿ ಅಸೋಸಿಯೇಷನ್ ಅಧ್ಯಕ್ಷ ಈ ಹೇಳಿಕೆಯನ್ನ ನೀಡಿರುವುದು ಷಣ್ಮುಗಪ್ಪ. ಅಂದ್ರೆ ಡೀಸೆಲ್ ದರ ಎಷ್ಟಾದ್ರೂ ಏರಿಸಿ, ಆದ್ರೆ ರೇಟ್ ಫಿಕ್ಸ್ ಮಾಡಿ, ರೇಟ್ ಫಿಕ್ಸ್ ಅಂತ ಮಾಡಿ ಅಂತ ಸಿಎಂ ಸಿದ್ದರಾಮಯ್ಯ ಅವರಿಗೆ ಮನವಿ ಮಾಡಿದ್ರು ಕೂಡ ಯಾವುದೇ ಬೇಡಿಕೆಗಳನ್ನ ಈಡೇರಿಸ್ತೀವಿ ಅನ್ನುವಂತ ಮಾತುಗಳನ್ನ ಆಡಿಲ್ಲ. ಹೀಗಾಗಿ ಹೋರಾಟದಿಂದ ನಾವು ಹಿಂದೇಟನ್ನ ಹಾಕೋದಿಲ್ಲ, ಇವತ್ತಿನಿಂದ ಅನಿರ್ದಿಷ್ಟಾವಧಿ ಹೋರಾಟವನ್ನ ಮಾಡ್ತೀವಿ ಅಂತ ಸ್ಪಷ್ಟನೆ ನೀಡಿರೋದು. ಇದಾಗಿತ್ತು ಮಾರ್ನಿಂಗ್ ಸಮಾಚಾರದ ಪ್ರಮುಖ ಸುದ್ದಿ. ನೋಡ್ತಾ ಇರಿ Ashwaveega News, ಇದು ಸತ್ಯಾನ್ವೇಷಣೆಯ ಓಟದಲ್ಲಿ.